ಇಷ್ಟಪಡ್ತಾ ಇದ್ದೀನಿ ಅವರೇನಾದರೂ ಹೇಳಿದರೆ ಅದು ವೈಯಕ್ತಿಕ ಅಭಿಪ್ರಾಯ ಇದು ಸಿ ಎಲ್ ಪಿಯಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು ಎ ಐ ಸಿ ಸಿ ನಾಯಕರು ಇದನ್ನು ಚೂಜ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ ಯತೀಂದ್ರ ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವರು ವೈಯಕ್ತಿಕ ಅಭಿಪ್ರಾಯ ಅದು ಸಿ ಎಲ್ ಪಿ ಹಾಗೂ ಎ ಸಿ ಸಿ ಅಭಿಪ್ರಾಯ ಅಲ್ಲ ಅಂದ್ರೆ ಸತೀಶ್ ಜಾರಕಿಹೊಳಿ ಮಾಡ್ಬೋದು ಏನೈತೆ ನಾಯಕರು ಸುಮ್ನೆ ನಾನು ನಾಯಕನ ಮಾಡೋಕ್ಕಾಗದಿಲ್ಲ ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು ಆ ನಾಯಕತ್ವ ಸತೀಶ್ ಜಾರಕಿಹೊಳರಲ್ಲಿ ಇದೆ ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗೋ ನೀವು ಮುಖ್ಯಮಂತ್ರಿ ಆಗೋ ನಾನು ಆಗ್ತೀನಿ ಅನ್ನೋದಕ್ಕೆ ಬೆಲೆ ಇದೆ ಹೇಳಿದೀನಿ ಒಂದಿಲ್ಲ ಒಂದ ದಿನ ಅವರು ಮುಖ್ಯಮಂತ್ರಿ ಆಗುವ ಶಶಕ್ತ ಶಕ್ತಿ ಅವ್ರಿಗಿದೆ ಅಂತ ಹೇಳಿದೇನೆ ಇದೇ ಪಿರಿಯಡ್ ಅಲ್ಲಿ ಆಗ್ಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ ಸತೀಶ್ ಜನಕಿ ಅವರು ಕೂಡ ಕ್ಲೇಮ್ ಮಾಡ್ತಾರೆ ಅಂತ ಹೇಳಿ ಅವರು ಕೂಡ ಕ್ಲೇಮ್ ಮಾಡಿದಾರೆ ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದನ್ನ ನೀವು ಕೇಳ್ಬೇಡ ತಿಳಕ ನೀವು ಕೇಳ್ಬೋದು ಅದು ಹೇಳಿದ್ನಲ್ಲ ಅದು ಎಲ್ಲಿ ಪಾಸ್ ಆಗ್ಬೇಕಂದ್ರೆ ನಮ್ಮ ಸಿ ಎಲ್ ಪಿ ಯಲ್ಲಿ ಹಾಗೂ ಎಭಿಪ್ರಾಯ ಕರೆಕ್ಟ್ ಆಗಿದೆ ಅವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ಅಭಿಪ್ರಾಯ ಅವರು ಆ ಲೈನ್ ಎಲ್ಲ ಜಾತಿ ಜನಾಂಗದವ್ರನ್ನ